ಮರಿಸ್ವಾಮಿ ರೆಡ್ಡಿ ಅಂತ, Ballari district unaided schools president. ಇಲ್ಲಿ ಇವತ್ತು ನಮ್ಮ ಐರಿಸ್ ಸ್ಕೂಲ್ನಲ್ಲಿ ನವರಾತ್ರುಲು ಅಂತ ಆ, ಒಂದು ಹಬ್ಬ ಥರ ನಡೀತಾ ಇದೆ. ಇದು ಐದನೇ ವರ್ಷ ನಮ್ಮ ಕಲ್ಯಾಣಿ ಮೇಡಮ್ ಅವರು ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಒಂದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಆ, ಅವರಿಗೆ ಒಂದು ತಿಳುವಳಿಕೆ ಕೊಟ್ಟು ಅವರು ಕೂಡ ನಾಳೆ ಮುಂಜಾನೆ ಬೆಳವಣಿಗೆ ಅದರಲ್ಲಿ ನಮ್ಮ ದಸರಾ ಹಬ್ಬ, ನವರಾತ್ರಿ ಈ ತರ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ರು ಐರಿಸ್ ಸ್ಕೂಲ್ನಲ್ಲಿ ಅಂತ ಅವ್ರು ಕೂಡ ಒಂದು ನೆನಪಾಗಿ ಇದು ಇರ್ತತೆ. ಮತ್ತು ಪೇರೆಂಟ್ಸ್ ಕೂಡ, ಅವರು ಕೂಡ ಇಂಥ ಶಾಲೆಯಲ್ಲಿ ನವರಾತ್ರಿ ಹಬ್ಬ ಮಾಡ್ತಾ ಇದ್ರ ಅಂತ ಎಲ್ಲರಿಗೆ ಗುರ್ತಾಗಿ, ಈ ಹಬ್ಬ ಎಲ್ಲರಿಗೆ ನಮ್ಮ ಇಡೀ ಬಳ್ಳಾರಿ ಜಿಲ್ಲೆನಲ್ಲಿ ನನಗೆ ಗುರ್ತಿರೋ ಮಟ್ಟಕ್ಕೂ ಈ ಐರಿಸ್ ಸ್ಕೂಲ್ನಲ್ಲಿ ಮಾತ್ರ ನಡೀತಾ ಇದೆ ಅಂತ ನನಗೆ ಗುರ್ತಾಗ್ತಾ ಇದೆ. ಇದೇ ತರ ನಮ್ಮ ಎಲ್ಲ ಬಳ್ಳಾರಿನಲ್ಲಿ ಎಲ್ಲ ಶಾಲೆಯಲ್ಲಿ ನಡಿಬೇಕಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೆ, ಎಲ್ಲ ಮಕ್ಕಳಿಗೆ ಒಂದು ತಿಳುವಳಿಕೆ ಬಂದ್ರೆ ಹಬ್ಬ ಅಂತ ನಮ್ಮ ಆ, ಭಾರತ ದೇಶದಲ್ಲಿ ಎಲ್ಲರಿಗೆ ಗುರ್ತಾಗ್ಬೇಕಂತ ನನ್ನ ಆ, ಜನರಿಗೆ ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಪ್ರತಿ ವರ್ಷ ನಮ್ಮ ಐರಿಸ್ ಮೇಡಮ್ ಅವರು ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ, ಪೇರೆಂಟ್ಸ್ಗೆ ತಿಳುವಳಿಕೆ ಕೊಟ್ಟು ಒಂದು ಹಬ್ಬ ತರ ಇನ್ನ ಜಾಸ್ತಿ ಮಾಡ್ಬೇಕಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.
ಆ, ಮರಿಸ್ವಾಮಿ ರೆಡ್ಡಿ ಅಂತ ನಾನು ಪ್ರೈವೇಟ್ ಸ್ಕೂಲ್ ಡಿಸ್ಟಿಕ್ ಪ್ರೆಸಿಡೆಂಟ್.
ನನ್ನ ಹೆಸರು ಚಲ್ಲಾ ಕಲ್ಯಾಣಿ ಅಂತ. ನಾನು ಈ ಸ್ಕೂಲ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಫೈವ್ ಇಯರ್ಸ್ ಫಿನಿಶ್ ಆಗಿದೆ. ನಮಗೆ ಇದೊಂದೇ ಅಲ್ಲ, ಆಲ್ ರಿಲಿಜಿಯನ್ಸ್ ಲೈಕ್ ಮುಸ್ಲಿಮ್ಸ್ ಅವ್ರದ್ದು ರಂಜಾನ್ ಸೆಲೆಬ್ರೇಟ್ ಮಾಡ್ತೀವಿ, ಕ್ರಿಶ್ಚಿಯನ್ಸ್ ಅವ್ರದ್ದು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತೀವಿ. ಥ್ರೂ ಔಟ್ ಇಯರಲ್ಲಿ ನಮಗೆ ಏನು ಡಿಫ್ರೆನ್ಸಿಯೇಷನ್ ಇಲ್ಲ, ಎಲ್ಲ ಮತಗಳು ಒಂದೇ ಅನ್ನೋದು ನಮ್ಮ ಕಾನ್ಸೆಪ್ಟ್. ಈ ಬೊಂಬೆ ಹಬ್ಬದ ನಾವು ಇವತ್ತು ಯಾಕೆ ಸೆಲೆಬ್ರೇಟ್ ಮಾಡಿದ್ವಿ ಅಂದರೆ, ನಮ್ಮ ಪೂರ್ವ ಕಾಲದಲ್ಲಿ ನಮ್ಮ ದೊಡ್ಡವರು, ಅಂದರೆ ನಮ್ಮ ತಾತವರು, ನಮ್ಮ ತಂದೆಯವರು ಹೇಳ್ತಿದ್ರು, ನಾವು ಕೇಳಿಸ್ಕೊಂತಿದ್ವಿ. ಇಷ್ಟುವರೆಗೂ ಯಾರು ನೋಡಿಲ್ಲ. ನಮ್ಮ ಮಕ್ಕಳಿಗೆ ನಮ್ಮ ಭಾರತ ದೇಶದ ಕಲ್ಚರ್ ತೋರಿಸ್ಬೇಕು ಅಂತ ನಾನು ಇದು ಕೂಡ ಇವತ್ತೊಂದು ಸೆಲೆಬ್ರೇಟ್ ಮಾಡಿದ್ವಿ. Thank you.
ಯಾರು?
ನನ್ನ ಮೇನ್ ಪ್ರಿನ್ಸಿಪಲ್ ಶೈಲಜಾ, ಮತ್ತು ನಮ್ಮ ಕೋಆರ್ಡಿನೇಟರ್ ಹೆಪ್ಸಿಬಾ ಮೇಡಮು, ಎಲ್ಲರೂ ನಮ್ಮ ಸ್ಟಾಫ್ ದೀಪಾ ಮೇಡಮ್, ಎಸ್ಪೆಷಲಿ ಇಂದು, ತಸ್ಲೀಮ್, ಮೇಘ, ಆಲ್ ಸ್ಟಾಫ್ ಎಲ್ಲರೂ ನಮಗೆ ಇದು ಈ ಥರ ನಾವು ಮಾಡೋಣ ಅಂತ ಹೇಳಿದರೆ ಎಲ್ಲರೂ ಸಪೋರ್ಟ್ ಮಾಡಿ, ಪೇರೆಂಟ್ಸ್ಗೆ ಪರ್ಸ್ನಲ್ ಆಗಿ ಫೋನ್ ಮಾಡಿ ಆ, ಇದೆಲ್ಲ ಅರೇಂಜ್ ಮಾಡ್ತಿದ್ದಾರೆ. So especially I want to thank all my staff for this event successfully finish.
Function.
Thank you, thank you.
Uh, ಎಲ್ಲರಿಗೂ ನಮಸ್ಕಾರ. Actually, we are celebrating different types of events in the whole year. Per month minimum we are celebrating eight to ten celebrations, which might be like color day, or it might be related to the behavior and the other things like good touch, bad touch. Nowadays that is very important to the small kids, especially when it comes to kindergarten. They need to know about good touch, bad touch and behavior, how to give the respect to the elders. That is our main intention, and uh, we are taking our curriculum very seriously, and we are making our kids to learn each and everything from the basics. If they know all the basics, they can learn whatever when they grown up to the adults. That is our uh, main concept, and I would like to thank all our management who are supporting uh, to uh, like project all these things to our kids. Nowadays, uh, uh, like other the other managements will be like going up and they won't support, like uh, if they have any innovative uh, ideas, they won't support. But here we have a very good support. Even our Marisa Sir also supporting very well when it comes to annual day and whatever it is, they are supporting very well. And uh, I would like to thank firstly our parents who are supporting, because they won't come. Uh, if can you see these, uh, if you see all these dolls, these many dolls are collected by our kids only. We didn't bought anything. So we want to thank all the parents and our goddesses. You have seen all the goddesses, they were also uh, like got makeup uh, through the parents itself. Thank you so much. This is Shailaja, principal of Iris Floret School, and I would like to thank all the media people and newspaper people uh, for covering all these things. Thank you so much.